ಆಚೆ ಬರ್ತಾ ಇಲ್ಲ. ಕೆಲವರು ತಾವು ಬೆಳೆದ ಮೇಲೆ, ಸಾಹುಕಾರದ ಮೇಲೆ ತನ್ನ ಜಾತಿಯನ್ನು ಹೇಳ್ಕೊಳ್ಳೋಕೆ ನಾಚಿಕೆ ಪಡ್ತಾರೆ. ಅದೇಪ್ಪ, ಸಮಾಜ ಕೊಟ್ಟಿರ್ತಕ್ಕಂಥ ಸರ್ವ ಸವಲತ್ತುಗಳನ್ನ ನಾವು ಪಡಿಬೇಕು ಅಂತ ಅಂಬೇಡ್ಕರ್ ಅವರು ಎಲ್ಲಾ ಜಾತಿಗೋಸ್ಕರ ಸಂವಿಧಾನವನ್ನ ಬರ್ದಿದ್ದೀವಿ. మీరు చచ్చినప్పుడు కావాలన్నా వద్దా? కానే కావాలా. ఎట్లా సావుకారనే కానీ పేదోడనే కానీ చచ్చినప్పుడు ಅಡಿಗೆ ಬೇಕೇ ಬೇಕು ನಮಗೆ ಅಲ್ವಾ? ಅಂತ ಶ್ರೇಷ್ಠವಾದನ್ನ ಕೊಟ್ಟಂತ ಸಮಾಜ ನಿಮ್ಮ ಸಮಾಜ. ಈ ಜನರಿಗೆ ನೋಡಿ, ನಿಮ್ಗೆ ಗೊತ್ತಿಲ್ಲದೇ ಇಷ್ಟೆಲ್ಲ ಕೊಟ್ಟಿದ್ದೀರಿ ನೀವು. ನೀವು ಅನ್ಕೊಳ್ತೀರಿ ఏమో ఏమో చెట్లు చేయాలా అనుకోవాలా బతకాలని. కాకపోతే మీకు తెలియకుండానే ఇందంతా సమాజం ఇచ్చిండారు మీరు. ಆದ್ರೆ ಅದನ್ನೇ ಸಂವಿಧಾನ ಯಾಕೆ ಬಂದ್ರು ಅಂಬೇಡ್ಕರ್ ಅಂದ್ರೆ, ಸಣ್ಣ ಸಣ್ಣ ಸಮುದಾಯಗಳು, ಸಣ್ಣ ಸಣ್ಣ ಜಾತಿಗಳು, ನಿಮಗೆಲ್ಲ ಕೂಡ ನಿಮ್ಮ ಹಕ್ಕು ಸಿಕ್ಬೇಕು. ಸಮಾಜದಲ್ಲಿ ನೀವು ಕೂಡ ವಿದ್ಯಾವಂತರಾಗ್ಬೇಕು, ಬುದ್ಧಿವಂತರಾಗ್ಬೇಕು, ಸಮಾಜದಲ್ಲಿ ಎಲ್ಲ ರೀತಿಯಲ್ಲೂ ಅಧಿಕಾರವನ್ನು ಅನುಭವಿಸ್ಬೇಕು. ಸಮಾಜ ಕೊಟ್ಟಿರ್ತಕ್ಕಂಥ ಸರ್ವ ಸವಲತ್ತುಗಳನ್ನ ನಾವು ಪಡಿಬೇಕು ಅಂತ ಅಂಬೇಡ್ಕರ್ ಅವರು ಎಲ್ಲಾ ಜಾತಿಗೋಸ್ಕರ ಸಂವಿಧಾನವನ್ನ ಬರ್ದಿದ್ದೀವಿ. ಬಹಳ ಜನ ಸಂವಿಧಾನ ಗೊತ್ತಿಲ್ಲ ಇವತ್ತು ಬಹಳ ಜನಕ್ಕೆ. ಸಂವಿಧಾನ ಅರ್ಥ ಮಾಡ್ಕೊಂಡ್ರೆ, ಸಂವಿಧಾನ ಓದಿದ್ರೇನೆ ನಮ್ಮ ಸವಲತ್ತುಗಳು ಏನು ಅಂಬೇಡ್ಕರ್ ನಮಗೆ ಕೊಟ್ಟಿದ್ದಾರೆ, ಕುಂಬಾರಿಗೆ ಏನ್ ಕೊಟ್ಟಿದ್ದಾರೆ, ಕುರುಬರಿಗೆ ಏನ್ ಕೊಟ್ಟಿದ್ದಾರೆ, ಭಜಂತ್ರಿಗೆ ಏನ್ ಕೊಟ್ಟಿದ್ದಾರೆ, ಬಳಿಗರಿಗೆ ಏನ್ ಕೊಟ್ಟಿದ್ದಾರೆ, ಒಕ್ಕಲಿಗರಿಗೆ ಏನ್ ಕೊಟ್ಟಿದ್ದಾರೆ, ಲಿಂಗಾಯತಿಗೆ ಏನ್ ಕೊಟ್ಟಿದ್ದಾರೆ, ಇವೆಲ್ಲ ತಿಳ್ಕೋಬೇಕು ಅಂದ್ರೆ ನಾವೆಲ್ಲ ಸಂವಿಧಾನವನ್ನ ಓದ್ಬೇಕಾಗ್ತದೆ. ಬಂಧುಗಳೇ, ಇಷ್ಟೇ ಹೇಳ್ತೀನಿ. ಇವತ್ತು ನಿಮ್ಗೆಲ್ಲ ಕೂಡ ನಿಮ್ಮ ಮಕ್ಕಳಿಗೆ ಇವತ್ತು ಪ್ರತಿಭಾ ಪುರಸ್ಕಾರ ಕೊಟ್ಟಿರ್ತಕ್ಕಂಥದ್ದು ನನಗಂತೂ ಬಹಳ ಸಂತೋಷ ತಂದಿದೆ. ಯಾಕೆಂದ್ರೆ ನಿಮ್ಮನ್ನು ಕೂಡ ಅನೇಕರು IAS KAS ಇದ್ದಾರೆ, ಆಚೆ ಬರ್ತಾ ಇಲ್ಲ. ಕೆಲವರು ತಾವು ಬೆಳೆದ ಮೇಲೆ, ಸಾಹುಕಾರದ ಮೇಲೆ ತನ್ನ ಜಾತಿಯನ್ನು ಹೇಳ್ಕೊಳ್ಳೋಕೆ ನಾಚಿಕೆ ಪಡ್ತಾರೆ. ಅದೇಪ್ಪ, ಆದ್ರೆ ಅಂತ ಮಹನೀಯರು ವಿದ್ಯಾವಂತರು ನಿಮ್ಮಲ್ಲೂ ಇದ್ದಾರೆ. ಇನ್ನಷ್ಟು ವಿದ್ಯಾವಂತರು ಮುಂದೆ ಬರಲಿ. ಆ ನೀವೇನ ಮಕ್ಕಳಿಗೆ ಇವತ್ತು ಪ್ರತಿಭಾ ಪುರಸ್ಕಾರ ಮಾಡ್ತೀರಿ, ಆ ಮಕ್ಕಳು ಕೂಡ ಇನ್ನೂ ಹೆಚ್ಚಿನ ವಿದ್ಯಾಭ್ಯಾಸವನ್ನು ಮಾಡಿ ಅವರನ್ನು ನೋಡಿ ಸಮಾಜದ ಇನ್ನೂ ಅನೇಕ ಮಕ್ಕಳು ವಿದ್ಯೆ ಕಲೀಲಿಕ್ಕೆ ಮುಂದೆ ಬರಲಿ ಅನ್ನೋ ಉದ್ದೇಶದಿಂದ ಇವತ್ತು ತಾವು ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಮಾಡ್ತಾ ಇದ್ದೀರಿ. ನಿಜಕ್ಕೂ ಕೂಡ ನಿಮ್ಮ ಸಂಘಕ್ಕೆ, ನಿಮ್ಮ ಸಮುದಾಯಕ್ಕೆ ನನ್ನ ವೈಯಕ್ತಿಕ ಅಭಿನಂದನೆಗಳನ್ನು ಕೂಡ ಸಲ್ಲಿಸ್ತೇನೆ.
ಮತ್ತು ಚೆಪ್ತಾನಪ್ಪ, ಈಗಾಗಲೇ ಸಣ್ಣ ಸಮುದಾಯ ಆದ್ರೂ ಕೂಡ ನಾನು ಎಲ್ಲ ಸಮುದಾಯ ಜಾಗ ಕೊಟ್ಟಾಗ ನಿಮ್ಮ ಸಮುದಾಯವನ್ನು ಮರೀದೆ ಇವತ್ತು ಕೆಂಪೇಗೌಡ ಅವರ ಒಂದು ಏನು ಚೌಲ್ಟ್ರಿ ಇದೆ, ಅದರ ಪಕ್ಕದಲ್ಲಿ ಇವತ್ತು 5 ಗುಂಟೆ ಜಮೀನನ್ನು ಮಂಜೂರು ಮಾಡಿದ್ದೇನೆ. ಸರ್ವೆ ಆಗಿದೆ. ಇನ್ನು ಇದೆಲ್ಲ ಮುಗಿಸ್ಕೊಂಡ ತಕ್ಷಣನೇ ಆ ಜಾಗವನ್ನು ಹ್ಯಾಂಡ್ ಓವರ್ ಮಾಡ್ತೀನಿ. ನೀವೆಲ್ಲ ನಿಮ್ಮಲ್ಲಿ ಬಹಳಷ್ಟು ಮೇಸ್ತ್ರಿಗಳಿದ್ದೀರಿ, ಎಲ್ಲ ಬಹಳಷ್ಟು ಮೇಸ್ತ್ರಿಗಳು ನಿಮ್ಮಲ್ಲೇ ಇದ್ದೀರಿ, ಮೇಸ್ತ್ರಿಗಳು ಎಲ್ಲ ಕಾರ್ಮಿಕರು ನಿಮ್ಮಲ್ಲೇ ಇದ್ದೀರಿ. ನಾನು ಜಾಗ ಕೊಟ್ಟ ಮೇಲೆ ನನಗನ್ಸುತ್ತೆ ಬರೋ ವರ್ಷ ಕಾರ್ಯಕ್ರಮವನ್ನ ನೀವು ನಿಮ್ಮ ಜಾಗದಲ್ಲೇ ನೆರವೇರಿಸಬೇಕು. ಇದಕ್ಕಾಗಿ ನಾನು ನನ್ನ ಸ್ವಂತವಾಗಿ ಕೂಡ ಸರ್ಕಾರದಿಂದ ಕೂಡ ಬರ್ತಕ್ಕಂಥ ಅನುದಾನಗಳನ್ನ ಖಂಡಿತ ಒದಗಿಸಿಕೊಡ್ತೇನೆ ಅನ್ನೋ ಮಾತನ್ನು ಹೇಳ್ತಾ, ಇನ್ನು ಕೂಡ ರಾಜಕಾರಣವಾಗಿ ಮುಂದೆ ಬರ್ತಕ್ಕಂಥ TP, ZP, taluk panchayat ಇವೆಲ್ಲವೂ ಕೂಡ ನೀವು ಬಯಸಿದರೆ ನಿಮಗೂ ಕೂಡ ಅವಕಾಶ ಮಾಡಿಕೊಡ್ತೇನೆ ಅನ್ನೋ ಮಾತನ್ನ ಹೇಳಿ ಸದಾಕಾಲ ಕೂಡ ನಿಮ್ಮೊಟ್ಟಿಗೆ ಇರ್ತೇನೆ. ಮತ್ತೆ ವಿಧಾನಸಭೆ ಇದ್ರೂ ಕೂಡ ನಿಮ್ಮನ್ನೆಲ್ಲ ನೋಡಬೇಕು, ನಿಮ್ಮೊಟ್ಟಿಗೆ ಮಾತಾಡಬೇಕು ಅನ್ನೋ ಒಂದು ಕಾರಣಕ್ಕೆ ಸ್ಕೂಲ್ಗೆ ಚಕ್ಕರ್ ಹೊಡಿದೆ ಲೇಟಾಗಿ ಹೋಗ್ತೀನಿ, ಚಕ್ಕರ್ ಹೊಡೆಯಲ್ಲ. 10 ಗಂಟೆಗೆ ಹೋಗೋದು ಅರ್ಧ ಗಂಟೆಗೆ ಹೋಗಾದ್ರೂ ಕೂಡ ಅಲ್ಲಿ ಅಟೆಂಡ್ ಮಾಡ್ತೀರಿ. ನಿಮ್ಮೆಲ್ಲ ನೋಡಿ ಬಹಳ ಸಂತೋಷ ಆಯ್ತು. ಹೀಗೆ ನಿಮ್ಮ ಒಗ್ಗಟ್ಟು ಮುಂದುವರಿಲಿ. ನೀವು ಎಲ್ಲ ವಿಧದಲ್ಲೂ ಕೂಡ ಒಗ್ಗಟ್ಟಾಗಿದ್ರೆ ನಿಜಕ್ಕೂ ನಿಮಗೆ ಸರ್ಕಾರದಿಂದ ಸಿಗಬೇಕಾದ ಎಲ್ಲ ಸೌಲಭ್ಯಗಳು ಸಿಗ್ತವೆ ಅನ್ನೋ ಮಾತನ್ನ ಹೇಳಿ ಇವತ್ತು ಸರ್ವ ಜಯಂತಿ ಎಂದು ನನ್ನನ್ನು ಕೂಡಿ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಈ ಒಂದು ಸಂಘಕ್ಕೆ ತಮ್ಮೆಲ್ಲರಿಗೂ ಒಂದು.